ಮೈಸೂರು ನಗರದ ಶ್ರೀರಾಂಪುರದಲ್ಲಿರುವ ಶ್ರೀ ನವಚೇತನ ಬಸವೇಶ್ವರ ಟ್ರಸ್ಟ್ನ ವಿಶೇಷ ಚೇತನ ಆಶ್ರಮದ ಮಕ್ಕಳ ಬಗ್ಗೆ ಸರ್ಕಾರ ಗಮನ ಹರಿಸಿ ಅಭಿವೃದ್ಧಿ ಯೋಜನೆಗಳಿಗೆ ಮುಂದಾಗಬೇಕು ಅಂತ ಕೆಪಿಸಿಸಿ ಅಸಂಘಟಿತರ ಘಟಕದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆರ್ ಶ್ರೀಪಾಲ್ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆಶ್ರಮಕ್ಕೆ ಗಣ್ಯರು, ಸಚಿವರು ಹಾಗೂ ಶಾಸಕರು ಈ ಆಶ್ರಮಕ್ಕೆ ಭೇಟಿ ಮಾಡಿದ್ದ ಸಂದರ್ಭದಲ್ಲಿ ಸಹಾಯ ಮಾಡುವ ಆಶ್ವಾಸನೆಯನ್ನ ನೀಡಿದ್ರು. ಇದಾಗಿ ವರ್ಷಗಳೇ ಕಳೆದು ಹೋದರೂ ಈ ಬಗ್ಗೆ ಗಮನ ಹರಿಸದೇ ಇರುವುದು ಬೇಸರದ ಸಂಗತಿ. ಇಲ್ಲಿ ಜಿಲ್ಲೆಯ ಬೇರೆ ಬೇರೆ ಊರಿನ ಮಕ್ಕಳು ಹಾಗೂ ಬಡ ಮಕ್ಕಳು ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ ಎಂದರು. ಇಂದಿನ ಪರಿಸ್ಥಿತಿಯಲ್ಲಿ ಸಹಾಯ ಮಾಡುವವರೇ ಕಡಿಮೆಯಾಗಿದ್ದಾರೆ. ಎಲ್ಲರಂತೆ ಬದುಕಲು ವಿಶೇಷ ಚೇತನ ಮಕ್ಕಳಿಗೂ ಅವಕಾಶ ಮಾಡಿಕೊಡಬೇಕು. ಅವರು ವಿದ್ಯಾಭ್ಯಾಸದಲ್ಲಿ ತೊಡಗಿ ಸಾಧನೆ ಮಾಡಬೇಕು. ಸರ್ಕಾರ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಆಶ್ರಮದ ಅಭಿವೃದ್ಧಿಗೆ ಮುಂದಾಗಬೇಕು ಅಂತ ಮನವಿ ಮಾಡಿದರು.
ಇಟ್ಕೊಂಡು ಸರ್ಕಾರಕ್ಕೆ ಏನಾದರೂ ಒಂದು ಕೊಡುಗೆ ಕೊಡಲೇಬೇಕು ಅಂತೇಳಿ ವಿಶೇಷ ಮಕ್ಕಳದ್ದು ಒಂದು ಇದು ಆಶ್ರಮನ ನಡೆಸ್ತಾ ಇದ್ದಾರೆ. ಆ ಆಶ್ರಮದಲ್ಲಿ ಆ ಮಕ್ಕಳು ನೋಡಿದಾಗ ನಾನು ನಂದು ಜನ್ಮ ದಿನಾಂಕನ ಆಚರಣೆ ಮಾಡ್ಕೊಳ್ಳೋದಕ್ಕೆ ಇವರು ಅಲ್ಲಿ ನನ್ನ ಕರೀತಾರೆ. ಸೊ ನಿನ್ನೆ ಕರೆದಾಗ ನಾನು ಅಲ್ಲಿ ಹೋಗಿ ನೋಡಿದಾಗ ನನಗೆ ಮನಸ್ಸಿಗೆ ಬಹಳ ನೋವಾಗೋಯ್ತು. ಯಾಕೆ ಅಂತಂದರೆ ಆ ವಿಶೇಷ ಚೇತನ ಮಕ್ಕಳು ಪಾಪ ಎದ್ದೇಳೋದು ಕಷ್ಟ, ಅವ್ರಿಗೆ ಅರಿವೇ ಇಲ್ಲ, ಅವ್ರಿಗೆ ಎದ್ದೇಳೋದು ಕಷ್ಟ, ಓಡಾಡೋದು ಕಷ್ಟ, ಈ ರೀತಿಲಿ ಇದ್ದಾಗ ಸೊ ಇವರು ಕಾಳಜಿ ಇಟ್ಟು ಅದನ್ನು ಅವರಿಗೆ ಮನೆ ಮನೆ ಬಾಗಿಲಿಗೆ ಹೋಗಿ ಅವ್ರ ಮನೆಯಿಂದ ಕರ್ಕೊಂಬಂದು ಸೊ ಆ ಜಾಗದಲ್ಲಿ ಒಂದು ಆಶ್ರಮ ನಡೆಸಿ ಅವರಿಗೆ ಊಟ ತಿಂಡಿ ವಸತಿ ಎಲ್ಲ ನೀಡಿ ಒಂದು ನಡ್ಸ್ಕೊಂಬರ್ತಾ ಇರುವಾಗ ಇವರು ಕೆಲ ಸಚಿವರು, ಅಂದರೆ ನಮ್ಮ ಸರ್ಕಾರ ಸಚಿವರೇನೆ ಅವರು, ಶಾಸಕರು ಇವ್ರನ್ನೆಲ್ಲ ಇನ್ವೈಟ್ ಮಾಡಿದ್ದಾರೆ ಆಲ್ರೆಡಿ ನಾನು ಹೋಗೋ ಹಿಂದೆನೆ. ಸೊ ಅವರು ಅಲ್ಲಿ ಹೋಗಿ ಭರವಸೆಗಳನ್ನ ಕೊಟ್ಟಿದ್ದಾರೆ, ನಾವು ನಿಮಗೆ ಸರ್ಕಾರದಿಂದ ಏನಾದರೂ ಒಂದು ಹೆಲ್ಪ್ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಆ ಭರವಸೆ ಕೊಟ್ಟ ಮೇಲೆ ಆ ಮಾತಿಗೆ ನಡೀದಿಲ್ಲ ಇಲ್ಲಿವರೆಗೂ ಯಾರು. ಸೊ ನಾನೇನು ಆರೋಪ ಮಾಡ್ತಾ ಇಲ್ಲ, ಬಟ್ ಅವ್ರ ಬಗ್ಗೆ ಕಾಳಜಿ ಯಾಕೆ ತಗೋತಾ ಇಲ್ಲ ಅಂತ ನನಗೆ ಅರ್ಥ ಆಗ್ತಿಲ್ಲ. ಯಾಕೆಂದರೆ ಆ ಮಕ್ಕಳನ್ನ ನೋಡಿ ನಿಮ್ಗೆ ಅಯ್ಯೋ ಅನ್ನಿಸ್ಲಿಲ್ವಾ, ನಿಮ್ಗೇನು ಅನ್ನಿಸ್ಲೇ ಇಲ್ವಾ? ಅದರಲ್ಲೂ ನಾನು ನಮ್ಮ ಮಾನ್ಯ ಉಸ್ತುವಾರಿ ಸಚಿವರಿಗೆ ಬೇಡಿಕೆ ಇಡ್ತೀನಿ, ಕೋರಿಕೆ ಮಾಡ್ತಾ ಇದ್ದೀನಿ. ಸೊ ಅವ್ರು ನೋಡಿ, ದಯಮಾಡಿ ನೋಡಿ, ನೀವು ಇಲ್ಲಿವರೆಗೂ ಹೋಗಿಲ್ಲ ಅನ್ಕೋತೀನಿ. ಇವರು ನಮ್ಮ ಕಾರ್ಯಕರ್ತರು ಕೂಡ ನಮ್ಮ ಸರ್ಕಾರ ಮಾಡಬೇಕಾಗಿರೋ ಕೆಲಸನ ಅವ್ರು ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮ ಕೈಲಾದರೆ ಸಹಾಯ ಮಾಡೋ ಅನ್ನೋ ಒಂದು ಮನೋಭಾವದಿಂದ ದಯಮಾಡಿ ನಾನು ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳ್ತೀನಿ, ಮತ್ತು DK Shivakumar ಸಾಹೇಬ್ರಿಗೆ ಹೇಳ್ತೀನಿ, ಈ ವಿಚಾರದಲ್ಲಿ ವಿಶೇಷ ಕಾಳಜಿ ವಹಿಸಿ ದಯವಿಟ್ಟು ನೀವೇ ಸಲಹೆ ಕೊಡ್ತೀರಿ, ಎಲ್ಲ ಒಳ್ಳೊಳ್ಳೆ ಕೆಲಸ ಮಾಡಿ ಅಂತ.
ಶೇಖರ್ ಬರ್ತಾರೆ.
ಅಂಥದ್ರಲ್ಲಿ ನಾವು ಕಾರ್ಯಕರ್ತರಾಗಿದ್ಕೊಂಡು ಅಲ್ಲಿಗೆ ನಾವು ಹೋದಂಥ ವೇಳೆ ನನಗೆ ಮನಸ್ಸು ಭಾಳ ನೋವಾಗಿದೆ. ಆ ಮಕ್ಕಳನ್ನ ನೋಡಿದಾಗ ನನಗೆ ತುಂಬ ಒಂದು ಏನೋ ಕರುಳು ಚುರುಕನ್ನೋ ಮಟ್ಟಕ್ಕೆ ಒಂದು ನೋವಾಗೋಯ್ತು.
ಅವ್ನು
ಹೋಗ್ಬೇಕು. ಸೊ ನಾನೇನೋ ನನ್ನ ಕೈಲಾದ ಸಹಾಯ ಮಾಡಿ ಅವರಿಗೆ ಒಂದೊತ್ತು ಊಟ ಹಾಕಿ, ನಿನ್ನೆ ಅವರು ನನಗೊಂದು ಸಣ್ಣದಾಗಿ ಒಂದು ಸನ್ಮಾನ ಮಾಡಿದ್ರು ಜನ್ಮದಿನ ಅಂತ. ಇದನ್ನ ನೋಡ್ಕೊಂಬಂದಾಗ ನನಗೆ ಮನವರಿಕೆ ಆಯಿತು. ಅದನ್ನು ನಾನು ಇಮಿಡಿಯೇಟಾಗಿ ಅಲ್ಲೇ ಇರೋರಿಗೆ ಹೇಳಿದೆ, ನಾಳೆನೇ ಪ್ರೆಸ್ ಮೀಟ್ ಕರಿತೀನಿ, ನಾಳೆನೇ ಈ ವಿಚಾರ ಇಡೀ ರಾಜ್ಯಕ್ಕೆ ಗೊತ್ತಾಗಬೇಕು.
ಹಂಗೆ ಹೋಗು. ಏನಕ್ಕೆ ಹಿಂಗೆ ಆಡ್ತೀಯ?
ಯಾಕೆಂದರೆ ನಮ್ಮ ಸರ್ಕಾರ ಇಂಥ ವಿಚಾರದಲ್ಲಿ ಮುನ್ನುಗ್ಗುತ್ತೆ, ಕೆಲಸ ನಿಭಾಯಿಸುತ್ತೆ.
ಹೆಲ್ಪ್ ಮಾಡೋದು ಬಿಟ್ಟು ಬೇಡ ಕಣ, ಒಳ್ಳೇದಲ್ಲ.
ಇವರು ಲೀಗಲ್ ಆಗಿ ಎಲ್ಲ ಥರ ಡಾಕ್ಯುಮೆಂಟ್ ಇದೆ ಅವರಿಗೆ, ಅಂದರೆ ಎಲ್ಲ ಥರ ಮಾನ್ಯತೆ ಪಡೆದು ಆ ಸಂಸ್ಥೆ ನಡೆಸ್ತಾ ಇದ್ದಾರೆ.
ಆಯ್ತು ಆಯ್ತು, ಮಾಡಬೇಡ. ಯಾವ ಮಾತಾಡೋದು.
ಆ ಸಂಸ್ಥೆಗೆ ನೆರವಾಗಬೇಕು ಅಂತೇಳಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿಶೇಷವಾಗಿ ಕೋರ್ಕೊತಾ ಇದ್ದೀನಿ. ದಯಮಾಡಿ ಇದರ ಕಡೆ ಗಮನ ಹರಿಸಿ ಈ ಆಶ್ರಮನ ಮುಂದುವರಿಯೋಕ್ಕೆ ಮರ್ಜ್ ಮಾಡ್ಕೊಳ್ಳೋ ಅಂತ ಕೆಲಸ ಮಾಡಿ ಸರ್ಕಾರಕ್ಕೆ. ಯಾಕೆಂತಂದರೆ ಇಲ್ಲಿ ನೋಡಿದ್ರೆ ತುಂಬ ನಾವು ಸರ್ಕಾರದಿಂದನೇ ಮಾಡಬೇಕಾಗಿತ್ತು ಇವೆಲ್ಲ.
ಈ ಸುದ್ದಿಗೋಷ್ಠಿಯಲ್ಲಿ ಶ್ರೀ ನವಚೇತನ ಬಸವೇಶ್ವರ ಟ್ರಸ್ಟ್ ಅಧ್ಯಕ್ಷ ಮರಿಗೌಡ, ಮೈಸೂರು ನಗರ ಕಾಂಗ್ರೆಸ್ ಸಂಘಟನಾ ಕಾರ್ಯದರ್ಶಿ ಕೃಷ್ಣ, ಎಸ್ಸಿ ಮಹಿಳಾ ಘಟಕದ ಕಾರ್ಯದರ್ಶಿ ವನಜಾಕ್ಷಿ ಹಾಗೂ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಪದ್ಮಾವತಿ ಹಾಜರಿದ್ದರು.